ಅಡ್ಮಿಟ್ ಆಗಿರೋ ಫೀಮೇಲ್ ವಾರ್ಡ್ಗಳಂತೂ ಅಂದರೆ ಆ ಕಿಟಕಿ ಹತ್ರ ಹೋದರೆ ನಾನು ನಾವು ಸಾಮಾನ್ಯ ಜನರಂತೂ ನಾವು ಮಲ್ಕೊಳ್ಳೋದಿಲ್ಲ, ಏನೋ ಬಡವರು ವಿಧಿ ಇಲ್ಲ ಮಲ್ಕೋಬೇಕು. ಬಟ್ ಆದರೆ ಸರ್ಕಾರ ಎಲ್ಲವನ್ನೂ ಪೂರೈಸುತ್ತೆ. ಆದರೆ ಅವರು ಎಲ್ಲದಕ್ಕೂ ನನ್ಗೆ ಒಂದೇ ಉತ್ತರ ಕೊಡ್ತಾ ಇರೋದು, ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಅದೇನು ರಿನೋವೇಷನ್ ಆಗ್ತಾ ಇದೆ, ಅದಕ್ಕೋಸ್ಕರ ಧೂಳಿದೆ, ರಿನೋವೇಷನ್ ಆಗ್ತಾ ಇದೆ. ಆ್ಯಕ್ಚುಲಿ ಒಂದ್ ಕಡೆ ವಾರ್ಡ್ ಫುಲ್ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ, ಅಲ್ಲಿ ಬಾತ್ರೂಮ್ ಅಂತೂ ಪೆಥೆಟಿಕ್. ನನಗೆ ಗೊತ್ತಿಲ್ಲ, ಮೂರ್ ಇವ್ರು ಹೇಳ್ತಾ ಇದ್ದಾರೆ ಎರಡು ಮೂರು ದಿನ ಮುಂಚೆ ಅವ್ರನ್ನ ಶಿಫ್ಟ್ ಮಾಡಿದ್ವಿ ಅಂತ. ಸೊ ಶಿಫ್ಟ್ ಮಾಡಿದೀರಾ, ಈಗ ನಿನ್ನೆನೋ ಮೊನ್ನೆನೋ ಶಿಫ್ಟ್ ಮಾಡಿ ಕ್ಲೋಸ್ ಮಾಡಿದೀರಾ, ಬಟ್ ಇಷ್ಟು ದಿನ ಹೇಗೆ ನಡೆಸಿದ್ದಾರೆ ಅಲ್ಲಿ ಅಂತ ನಮಗೆ ತುಂಬಾ ಆಶ್ಚರ್ಯ. ಮತ್ತೆ ಈ ಪಕ್ಕದಲ್ಲಿ ಫಿಮೇಲ್ ವಾರ್ಡ್ ಪಕ್ಕದಲ್ಲಿ ಶೌಚಾಲಯವನ್ನ ನಮ್ಮ ಎ ಸಿ ಅವರೆಲ್ಲ ಬಂದು ಪ್ರಾಬ್ಲಿ ನಮ್ದು ಡಿ ಪಿ ಎಲ್ಲ ಬಂದ ನಂತರ I think so they visited. ಅದು ಅಲ್ಲಿರೋ ಸೇಮ್ ಇದ್ದದ ಕಂಡೀಷನ್ನ ಚೇಂಜ್ ಮಾಡಿದ್ದಾರೆ, ಹೊಸ ಬಾತ್ ಇದು ಕಮೋಡ್ಸು ಇದು ಎಲ್ಲ ಸಿಂಕ್ ಎಲ್ಲ ಹಾಕಿದ್ದಾರೆ. But rest of the things ನೀವು ಏನೇ ನೋಡಿದ್ರು ಎವ್ರಿಥಿಂಗ್ ಎಲ್ಲವೂ ಅಂದ್ರೆ ಪೇಷಂಟಿಗೆ ನಾವು ಹೆಂಗ್ ಇಟ್ಕೋಬೇಕು ಆಸ್ಪತ್ರೆ ಆ ಥರ ಇಲ್ಲ.
ವ್ಯವಸ್ಥೆ.
ಅಂದ್ರೆ ಆ ಒಂದು ಎನ್ವಿರಾನ್ಮೆಂಟ್ ಇಲ್ಲ. ಈಗ ನೀವು ಕುಡಿಯೋ ನೀರು, ಈಗ ಮುನ್ನೂರಿಂದ ನಾನ್ನೂರು ಪೇಷಂಟ್ ಬರ್ತಾರೆ ಒಂದ್ ದಿನಕ್ಕೆ ಅಂದಾಗ ಕುಡಿಯೋ ಇಡೀ ಇಷ್ಟು ದೊಡ್ಡ ಆಸ್ಪತ್ರೆಗೆ ನೋಡಿ ಅದು ಅದು ಆ ಕುಡಿಯೋ ನೀರನ್ನೇ ಇಟ್ಟಿದ್ದಾರೆ. ಅದು ಇಟ್ಟಿರೋ ಜಾಗ ನೋಡಿ ಎಷ್ಟು ಅನ್ಹೈಜಿನಿಕ್. ಫಸ್ಟ್ ಪ್ರಾಬ್ಲಮ್ is hygiene ಇಲ್ಲ. ಆಸ್ಪತ್ರೆ ಅಂದ್ರೆ ಹೈಜಿನ್. ನಾನು ಸುಮಾರು ಆಸ್ಪತ್ರೆಗಳು ಹೋಗಿದ್ದೀನಿ, ಜಿಲ್ಲೆ ಜಿಲ್ಲೆಯಲ್ಲಿ ಹೋಗಿದ್ದೀನಿ. ಪ್ರಾಬ್ಲಿ ಅವ್ರು ಏನ್ ಹೇಳೋದಂದ್ರೆ ರಿನೋವೇಷನ್ ಆಗ್ತಾ ಇದೆ ಅಂತ ಅವರು ರೀಸನ್ ಕೊಡ್ತಾರೆ. ಮತ್ತೆ ಇಲ್ಲಿ ನಮ್ಮ ಗ್ರೂಪ್ ಡಿ ಅವರು ಕೆಲಸ ಮಾಡೋರಿಗೆ ಸಂಬಳ ಆಕ್ಚುಲಿ ಅವ್ರಿಗೇನು ಗೊತ್ತೇ ಇಲ್ಲ. ಮಿನಿಮಮ್ ಹದಿನಾಲ್ಕೂವರೆ ಸಾವಿರ ಏನ್ ಲೇಬರ್ ಆಗ್ತಿದೆ ಅಷ್ಟು ಕೊಡ್ಲೇಬೇಕು. ಸರ್ಕಾರನೂ ಅವರಿಗೆ ಎಷ್ಟು ಪರ್ಸೆಂಟೇಜ್ ಇಟ್ಕೊಂಡು ಹದಿನೇಳು ಹದಿನೆಂಟು ಸಾವಿರ ಕೊಡ್ಬೋದು ನನಗೆ ಅವರಿಗೆ.
ಅವ್ರಿಗೆ ಇಪ್ಪತ್ತೆರಡು ಸಾವಿರ ಕೊಡ್ಬೇಕು ಮೇಡಮ್, ಹನ್ನೊಂದು ಸಾವಿರ ಕೊಡ್ತಾರೆ.
ಅಲ್ಲ, ಇಪ್ಪತ್ತೆರಡು ಸಾವಿರ ನಾನು ನೋಡಿದ್ದೀನಿ. ಅದನ್ನ ನನ್ನ ನನಗೆ ಎ ಸಿ ಅವರೇ ಅದನ್ನ ಚೆಕ್ ಮಾಡ್ಬೇಕು. ಈಗ ಈಗ ಹೊಸ ಟೆಂಡರ್ ಆಗಿದೆ, ಅಟ್ ಎನಿ ಕಾಸ್ಟ್ ಸರ್ಕಾರದಿಂದ ಏನ್ ಅಗ್ರಿಮೆಂಟ್ ಆಗಿದೆ ಅದೇ ದುಡ್ಡು ಕ್ಲಾಸ್ ಗ್ರೂಪ್ ಗ್ರೂಪ್ ಡಿಗೆ ಹೋಗ್ಬೇಕು. ಅದ್ರಲ್ಲಿ ವ್ಯತ್ಯಾಸ ಹಾಕೊಂಡು ಹೋದ್ರೆ ನಾನು ಸರ್ಕಾರಕ್ಕಂತೂ ಬರೀತೀನಿ, ಅದಾಗೋಕ್ ಚಾನ್ಸೇ ಇಲ್ಲ. ಅದು ಒಂದು. ಮತ್ತೆ ಇನ್ನೇನು ಹೇಳ್ಬೇಕು ನನಗೆ ಗೊತ್ತಿಲ್ಲ.
ಈಗ ಆಸ್ಪತ್ರೆ ಅವ್ಯವಸ್ಥೆ ಎಲ್ಲ ನೋಡಿದ್ರಿ ಮೇಡಮ್, ಪರಿಸ್ಥಿತಿಯಲ್ಲಿ ಏನಾದರೂ ಬರೀತೀರಾ ಅಂತ?
ಇಲ್ಲ, ನಾನು ಅಲ್ಲ ಹಂಡ್ರೆಡ್ ಪರ್ಸೆಂಟ್. ಮತ್ತೆ ನಾವು ಅಷ್ಟು ದೂರದಿಂದ ಬಂದು ಬರೀದೇ ಹೋಗ್ತೀವ? ಬರೀತೀವಿ. ಮತ್ತೆ ಬದಲಾವಣೆಯನ್ನ ತರ್ಲಿಕ್ಕೆ ಅವ್ರು ಬದಲಾವಣೆ ತಂದೇ ನಮಗೆ ಬರೀಬೇಕು, ಇಲ್ಲ ಅಂತ ಬದಲಿಲ್ಲ. ಆಮೇಲೆ ಜಿಲ್ಲಾಧಿಕಾರಿ ಬಹಳ ಆಕ್ಟಿವ್ ಇದ್ದಾರೆ.
ಇಮಿಡಿಯೇಟ್ಲಿ ಆಕ್ಷನ್ ಮಾಡ್ತಾರೆ. ನಾವು ಎಷ್ಟು ಕಡೆ ನಾನು ಇದಕ್ಕೆ ಮುಂಚೆನೂ ಬೆಳಗಾವಿಗೆ ಬಂದಿದ್ದೀನಿ, ನಾವು ಯಾವುದನ್ನೇ ನಾನು ರಿಪೋರ್ಟ್ ಹಾಕಿದ್ರೆ ಇಮಿಡಿಯೇಟ್ಲಿ ರೆಕ್ಟಿಫೈ ಮಾಡಿ ನನಗೆ ರಿಪೋರ್ಟ್ ಕಳಿಸ್ತಾರೆ. ಸೊ ಇದ ಈ ಆಸ್ಪತ್ರೆದು ಯಾಕೆಂದ್ರೆ ಪ್ರತಿ ಒಂದು ಫ್ಲೋರಲ್ಲೂ ಕುಡಿಯೋ ನೀರು. ಮೊದಲು ಸಿ ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟ್ ಹೇಳಿರೋದು ಕುಡಿಯೋ ನೀರು ಮತ್ತೆ ಕ್ಲೆನ್ಲಿನೆಸ್. ಸಾವಾಗ್ಕೂಡ್ದು, ಇಷ್ಟು ಇನ್ಫೆಕ್ಷನ್, ಇಷ್ಟು ಅವ್ಯವಸ್ಥೆ, it is not acceptable.
Madam madam
Madam, ಈಗ M C
ಇಲ್ಲ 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 ನೋಡಿ,
madam
M C H ಹಾಸ್ಪಿಟಲ್ದೊಂದು ಸಿಕ್ಕಾಪಟ್ಟೆ ಇದೆ ರೀ,
ನಾನು ಅಲ್ಲ ಅಲ್ಲ ಅದು ವಿಸಿಟ್ ಮಾಡಿದ ನಂತರ ಮಾತಾಡ್ಬೇಕು.
ಅಲ್ಲಿ ಫ್ಯಾಮಿಲಿ ಫ್ಯಾಮಿಲಿ ಪ್ಲಾನಿಂಗ್ ಸರ್ಜರಿ ಆಗ್ತಿಲ್ಲ ಮೇಡಮ್ ಬಹಳಷ್ಟು ದಿನದಿಂದ.
ಸರ್ಜರಿ ಆಗ್ತಾ ಇಲ್ಲ ಅಲ್ಲಿ.
ಯಾಕೆ ಗೊತ್ತಿಲ್ಲ. I will I will
ತಾವು ಕೇಳ್ಬೇಕು madam. ಹಾ,
ಮತ್ತು ಅಲ್ಲಿ
ಅದನ್ನೆಲ್ಲ ಬರ್ತೀನಿ.
ಮತ್ತ ಬಹಳಷ್ಟು ಪೇಷಂಟ್ಗಳು ಹೊರಗಡೆ ತಗೊಂಡು ಹೊರಗಡೆ ಮಾಡ್ತಾ ಇದಾರ, ಪ್ರೈವೇಟ್ಗೆ ಶಿಫ್ಟ್ ಮಾಡ್ತಾ ಇದಾರ.
ಇದು ಪ್ರೈವೇಟ್ಗೆ ರೆಫರ್ ಮಾಡ್ತಾರೆ, ದುಡ್ಡು ಸಿಕ್ಕಾಪಟ್ಟೆ ತಗೊಳ್ತಾರೆ.
ಸರ್ಕಾರಿ ಡಾಕ್ಟರ್
ಗರ್ಭಿಣಿಯರು ಭಾಳ ಅನ್ಯಾಯ ಆಗ್ತಾ ಇದ್ದಾರೆ ಅಲ್ಲಿ ಬಾಣಂತಿಯರಿಗೆ.
ಅಂದ್ರೆ ಏನಂದ್ರೆ ಬರೀ.
ಜನಸಂಖ್ಯೆ.